ಎಲ್ಲ ಸ್ನೇಹಿತರು ಸೇರಿ ಅವರ ಹುಟ್ಟುಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ನನಗೂ ಸಹ ಇವತ್ತು ಅವರ ಮಗ ಆಹ್ವಾನ ಮಾಡಿದರು. ನಾನು ಬಂದು ಆ ಒಂದು ಹುಟ್ಟುಹಬ್ಬ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದೇನೆ. jigani shankar ತುಂಬ ಒಳ್ಳೆಯ ಮನುಷ್ಯ, ತುಂಬ ಸಮಾಜದಲ್ಲಿ ಒಳ್ಳೆಯ ರೀತಿಯಲ್ಲಿ ಅವ್ರದ್ದೇ ಆದ ಸಂಘಟನೆ ಮಾಡಿ ಅವ್ರದ್ದೇ ಆದ ಒಂದು ಗುಂಪನ್ನು ಬೆಳೆಸ್ಕೊಂಡಿದ್ದಂಥವ್ರು. ಹಿಂದೆ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ನನಗೂ ಸಹಕಾರ ಕೊಟ್ಟಿದ್ದರು. ಅವ್ರದ್ದೇ ಆದ ಏನೊಂದು ಪಕ್ಷ ಕಟ್ಕೊಂಡಿದ್ದಾರೆ, ಬಿ ಆರ್ ಎಸ್ ಪಕ್ಷ, ಅದು ಅವರೆಲ್ಲ ನಮ್ಗೆ ಸಹಾಯ ಮಾಡಿದರು.
ಭಾಳ ಖುಷಿ ಆಗ್ತದೆ. ಯಾಕಂತಂದರೆ ಒಬ್ಬ ವ್ಯಕ್ತಿ ಇಲ್ಲ ಅಂತಂದರೆ ಎಲ್ಲರೂ ಜನ ಮರ್ತೋಗ್ಬಿಡ್ತಾರೆ. ಆದರೆ jigani shankar ಸಾಹೇಬ್ರನ್ನ ನಾವು ಯಾರೂ ಕೂಡ ಮರೆಯೋಕ್ಕಾಗೋದಿಲ್ಲ, ಈ ನಾಡು ಮರೆಯೋಕ್ಕಾಗೋದಿಲ್ಲ. ಅನೇಕ ಜನರು ಏನು ಧ್ವನಿ ಇಲ್ಲದೆ ಇರ್ತಕ್ಕಂಥವರ ಬದುಕಿನಲ್ಲಿ ದನಿಯಾಗಿ ಅವರಿಗೆ ಸ್ಥೈರ್ಯವಾಗಿ ಧೈರ್ಯವಾಗಿ ಬಲವನ್ನು ತುಂಬಿದಂಥವರು. ಅವರು ಇವತ್ತು ಇಲ್ಲದೇ ಇರಬಹುದು, ಆದರೆ ಅವರ ಹೋರಾಟಗಳು, ಅವ್ರು ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ, ಅವ್ರು ಕೊಟ್ಟಿರ್ತಕ್ಕಂಥ ಧೈರ್ಯ ನಮ್ಮನ್ನು ಜೊತೆ ಇದೆ. ನಮ್ಮನ್ನೆಲ್ಲ ಬೆಳೆಸಲಿಕ್ಕೆ ಭಾಳಷ್ಟು ಹೋರಾಟವನ್ನು ಮಾಡಿ ತ್ಯಾಗವನ್ನು ಮಾಡಿದ್ದಾರೆ. ತಮ್ಮ ಕುಟುಂಬವನ್ನು ತ್ಯಾಗ ಮಾಡಿ ಬದುಕನ್ನು ನಮಗೆ ದಾರಿ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಅವ್ರಿಗೆ ಋಣಿಯಾಗಿದ್ದೇವೆ, ಸದಾಕಾಲ ಅವರು ಋಣಿಯಾಗಿದ್ದೇವೆ.
ಅವರ ಹಾಕಿಕೊಟ್ಟ ದಾರಿಯಲ್ಲಿ ನಾವು ನಡೆಯುವಂಥ ಸತ್ಕಾರ್ಯ ನಮಗೆ ಲಭಿಸಿದೆ. ಏಕೆ ಅಂತ ಹೇಳಿದ್ರೆ, ಅವರು ಶೋಷಿತರ ಪರವಾಗಿ, ದಲಿತರ ಪರವಾಗಿ ಧ್ವನಿಯಾಗಿ ನಿಂತಿದ್ದರು. ಈ ರಾಜ್ಯ ಏನಾದರೂ ಹೆಸರು ಮಾಡಿದೆ ಅಂದರೆ, ಜಿಗಣಿಯ ಹೆಸರು ಮಾಡಿದೆ ಅಂತ ಹೇಳಿದರೆ jigani shankar ಸಾಹೇಬರ ಹೆಸರಿನಿಂದ jigani shankar ಅಂತಲೇ ಹೆಸರು ಪಡೆದಿದ್ದರು. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿನ ಅವರ ಸುಪುತ್ರರಾದ ಶ್ರೀಯುತ ಪ್ರಜ್ವಲ್ jigani shankar ಅವರು ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ದೀನ ದಲಿತರ ಧ್ವನಿಯಾಗಿ ಈ ರಾಜ್ಯಕ್ಕೆ ತಂದೆಯಂತೆ ಹೆಸರು ಮಾಡುವ ಒಂದು ದೃಢ ಸಂಕಲ್ಪವನ್ನು ಮಾಡಲಿ. ಅವರಿಗೆ ನಮ್ಮೆಲ್ಲರ ಸಹಕಾರ ಮತ್ತು ಸಹಾನುಭೂತಿ ಇದೆ ಅಂತ ಹೇಳಿ ಈ ದಿನ ಅವರಿಗೆ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಜೈ ಭೀಮ್.
ಅವ್ರು ಮಾಡೋ ಸಮಾಜಮುಖಿ ಕಾರ್ಯಗಳು.
ಜೈ ಭೀಮ್. ಈಗ ಈಗ jigani shankar ಸಾಹೇಬರಿಗೆ ಪಕ್ ಯಾವುದೇ ಒಂದು ಪರ್ಟಿಕ್ಯುಲರ್ ಪಕ್ಷ ಆಗಲಿ, ಒಂದು ಸಮುದಾಯ ಆಗಲಿ, ಒಂದು ಒಂದು ಜಾಗ ಆಗಲಿ, ಈ ರೀತಿ ಸ ಸ್ನೇಹಿತರು ಇರಲಿಲ್ಲ. ಎಲ್ಲ ರಂಗದಲ್ಲೂ ಎಲ್ಲ ಒಂದು ಭಾಗದಲ್ಲೂ ಸ್ನೇಹಿತರಿದ್ದರು. ನಮ್ಮ ಆನೇಕಲ್ ಭಾಗದವರಾಗಲಿ, ನಮ್ಮ ಎಲ್ಲ ರಾಜ್ಯದ ಭಾಗದಿಂದ ನಾಯಕರು ಬಂದಿದ್ದಾರೆ. ಕಾರ್ಯಕರ್ತರಿಗಾಗಿಂತ ನಾಯಕರು ಬಂದಿರೋದು ನಮಗೆ ತುಂಬ ಖುಷಿ ಕೊಟ್ಟಿದೆ. ನಮ್ಮ ಪಿ ಯು ಸಿ ರಾಜ್ಯ ರಾಜ್ಯಾಧ್ಯಕ್ಷರಾದ ಕೃಷ್ಣಪ್ಪ ಅವರು, ಮತ್ತು ನಮ್ಮ ಛಲವಾದಿ ನಾಯಕ ಛಲವಾದಿ ಸ್ಟೇಟ್ ನಾಯಕರಾದ ಮೈಕೋ ನಾಗಣ್ಣವರು, ಮತ್ತು ನಮ್ಮ ಫ್ಯಾನ್ಸಿ ರಮೇಶಣ್ಣವರು, ರುದ್ರಪ್ಪ ಅವರು, ಮತ್ತು ಹಲವಾರು ರಾಜ್ಯ ನಾಯಕರು ಬಂದಿದ್ದಾರೆ. ಪಟಾಪಟ್ ಸುರೇಶ್ ಅವರು ಬಂದಿದ್ದಾರೆ. ಈ ರೀತಿ ಸಣ್ಣ ಸಣ್ಣ ಜನ ಯಾರೂ ಬರಲಿಲ್ಲ. ತಂದೆಯವರ ಒಂದು ಅಭಿಮಾನದಿಂದ, ನಮ್ಮ ತಂದೆಯ ತಂದೆಯವ್ರ ಮೇಲೆ ಒಂದು ಗೌರವದಿಂದ ಎಲ್ಲರೂ ನಮ್ಮ ಜೊತೆ ಇವತ್ತು ಸೇರಿ ನಮಗೆ ಒಂದು ಧೈರ್ಯ ತುಂಬ್ತಾ ಇರೋದು ನಮಗೆ ತುಂಬ ಖುಷಿ ತಂದುಕೊಟ್ಟಿದೆ. ಇವರ ಸಹಕಾರ ಸದಾಕಾಲ ನನ್ನ ನಮ್ಮ ಜೊತೆಲಿರುತ್ತಂತ ನಾನು ತುಂಬ ಭರವಸೆ ಮೂಡಿದೆ. ಮುಂದಿನ ಕಾಲದಲ್ಲಿ ನಮ್ಮ ಭವಿಷ್ಯವನ್ನು ಹೇಗೆ ನಾವು ತೊಗೊಂಡು ಹೋಗ್ಬೇಕಂತ ಇಂಥ ಒಳ್ಳೆಯವರ ರೀತಿ ಸಹವಾಸ ಮಾಡಿ ಸಂಘ ಸೇರಿ ನಾವು ಕಟ್ಕೊಂಡು ಹೋಗ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಮಾಜದಿಂದ ಏನು ಬೇಕಾದ್ರೂ ಸಾಧಿಸ್ಬೋದು. ಸಾಹೇಬರು ಮಾಡಿದ್ದು, ನಮ್ಮ ತಂದೆಯವರು ಮಾಡಿದ ಹೋರಾಟಗಳು ಇತಿಹಾಸ ಅಂತ ಹಲವಾರು ಜನ ಹೇಳಿದ್ರು. ಅದೇ ರೀತಿ ನಾವು ಸಮಯಕ್ಕೆ ನೋಡಿ ಯಾವ ಒಂದು ಒಂದು ಚಳುವಳಿನ ಯಾವ ರೀತಿ ತೊಗೊಂಡೋಗ್ಬೇಕು ಅನ್ನೋ ಒಂದು ವಿಚಾರದಲ್ಲಿ ಎಲ್ಲರ ಜೊತೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಅದನ್ನು ತೊಗೊಂಡೋಗೋದು ತುಂಬ ಉತ್ತಮ. ಯಾಕಂದರೆ ಯಾಕಂದರೆ ಈ ಈ ಕಾಲಘಟ್ಟದಲ್ಲಿ ನಮ್ಮ ಒಗ್ಗಟ್ಟು ನಮ್ಮ ಪ್ರದರ್ಶನ ಮಾಡಲೇಬೇಕು. ಯಾಕಂದರೆ ಸಮುದಾಯದಲ್ಲಿ ಅದು ಹಲವಾರು ಒಂದು ಗೊಂದಲಗಳು ಇರುತ್ತೆ, ಅಥವಾ ಸಮಾಜ ಎಷ್ಟೋ ಕೊರತೆಗಳಿರುತ್ತೆ. ಈ ಇದುವರೆಗೂ ನಮಗೆ ಒಂದು ದಲಿ ದಲಿತ ಮುಖ್ಯಮಂತ್ರಿ ನಮ್ಮ ರಾಜ್ಯದಲ್ಲಿ ಆಗಲಿಲ್ಲ. ಅದಕ್ಕಾಗಿ ನಾವೆಲ್ಲ ಒಗ್ಗಟ್ಟು ಒಗ್ಗಟ್ಟಾಗಿ ಒಗ್ಗಟ್ಟಿನಿಂದ ಒಂದು ರಾಜಕೀಯ ಒಂದು ಸಂದೇಶ ಕೊಡಬೇಕಾಗುತ್ತೆ ನಮ್ಮ ಜನತೆಗೆ. ಅದಕ್ಕಾಗಿ ನಮ್ಮ ಚಳುವಳಿ ಸದಾಕಾಲ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ದಿನ ಹಿರಿಯ ಹೋರಾಟಗಾರರು, ಶೋಷಿತ ಸಮಾಜದ ಆಶಾಕಿರಣ, ಬಡವರ ಬಂಧು, ಅವರ ಜೀವಿತ ಅವಧಿಯಲ್ಲಿ ಕಡೆಗಳಿಗೆಯಲ್ಲಿ ಡಾಕ್ಟ್ರೇಟನ್ನು ಪಡೆದಂತಹ ಡಾಕ್ಟರ್ jigani shankar ಸಾಹೇಬರ ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬಕ್ಕೆ ಇವತ್ತಿನ ದಿವಸ ಅವರ ಒಂದು ಪುಣ್ಯಭೂಮಿಯಲ್ಲಿ ಸೇರಿಕೊಳ್ಳೋ ಒಂದು ಸ್ಥಿತಿ ನಮಗೆ ಇವತ್ತು ಬಂದಿದೆ. ಅವರು ಅವರ ಹೋರಾಟಗಳು, ಅವರ ಅವರು ನಡೆದು ಬಂದಂಥ ಹಾದಿ, ಸಮಾಜ ಪರವಾದ ಕೆಲಸಗಳಲ್ಲಿ ನಾವು ಅವ್ರನ್ನ ಕಾಣ್ತಾ ಇದ್ದೀವಿ. ಅವ್ರಿಗೆ ಭಗವಂತ ಇನ್ನಷ್ಟು ಆಯುರ್ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಈ ಒಂದು ಸಮಾಜಕ್ಕೆ ದುಡಿಯೋ ಶಕ್ತಿಯನ್ನು ನೀಡಬೇಕಾಗಿತ್ತು. ವಿಧಿವಶ ಅವರಿಲ್ಲ, ಆದರೂ ಅವರು ಹಾಕ್ಕೊಟ್ಟಂಥ ಹೋರಾಟದ ತಳಹದಿ, ಅದರ ರೂಪುರೇಷೆಗಳನ್ನು ಮುನ್ನಡೆಸಲು ಅವ್ರ ಮಗ ಪ್ರಜ್ವಲ್ ಶಂಕರ್ ಅವರು ರಾಜ್ಯಾಧ್ಯಕ್ಷರಾಗಿ ಪಣ ತೊಟ್ಟಿದ್ದಾರೆ. ಅವರ ಜೊತೆ ನಾವು ಅವರಿಗೆ ಸಾರಥಿಯಾಗಿ Jigani Shankar ಸಾಹೇಬರ ಹೋರಾಟದ ಕನಸುಗಳು ಏನಿತ್ತೋ ಅದನ್ನು ಈಡೇರಿಸೋ ಕಡೆ ಅವ್ರ ಜೊತೆ ನಾವು ಸಾಗ್ತೀವಿ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮತ್ತೊಮ್ಮೆ ಹೇಳ್ತಾ, ಬಾಬಾ ಬಾಬಾ ಸಾಹೇಬರ ವಂಶಸ್ಥರನ್ನು jigani shankar ಸಾಹೇಬ್ರ ಮುಖಾಂತರ ನಾವು ಭೇಟಿ ಮಾಡಿದ್ದೀವಿ ಮತ್ತು ಅವರನ್ನು ಹಸ್ತಲಂಘನ ಮಾಡಿದ್ದೀವಿ, ಅವರ ಕುಟುಂಬಸ್ಥರ ಜೊತೆ ನಾವು ಗುರುತಿಸ್ಕೊಂಡಿದ್ದೀವಿ. ಹಾಗಾಗಿ jigani shankar ಸಾಹೇಬ್ರ ಋಣ ನಮ್ಮ ಮೇಲೆ ಇರೋದ್ರಿಂದ ಪ್ರತಿ ವರ್ಷ jigani shankar ಸಾಹೇಬರ ಹುಟ್ಟುಹಬ್ಬ ಆಗ್ಬೋದು, ನಂತರ ಅವರ ಕಾಲವಾದ ದಿನ ಆಗ್ಬೋದು, ನಾವು ಈ ದೇಶದ ಯಾವುದೇ ಮೂಲೆಯಲ್ಲಿದ್ದರೂ ನಮ್ಮ ಪ್ರಾಣ ಇರೋ ತನಕ ಬಂದು ಇಲ್ಲಿ ಅವರ ಒಂದು ಪುಣ್ಯಭೂಮಿಯಲ್ಲಿ ಒಂದು ಹೂವನ್ನು ಇಡ್ತಾ ಅವ್ರಿಗೆ ಗೌರವವನ್ನು ಸೂಚಿಸೋದ್ರ ಮುಖೇನ ಅವರ ಹೋರಾಟಗಳಿಗೆ ನಾವೊಂದು ಆದರ್ಶವಾಗಿ ನಿಂತ್ಕೊಳ್ತೀವಿ. ಮತ್ತು ಅವರ ಮಗ ಪ್ರಜ್ವಲ್ ಶಂಕರ್ ಅವ್ರ ಜೊತೆ ನಾವು ನಿರಂತರವಾಗಿ ಅವರ ಬೆನ್ನೆಲುಬಾಗಿ ನಿಲ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀವಿ.